Bayalu TVಗೆ ಸ್ವಾಗತ. ಇದು ಧಮನಿತರ ಧ್ವನಿ. ಕಲಬುರಗಿ ಜಿಲ್ಲೆಯ ಆಳಂದ ತಾಲೂಕಿನ ಆಳಂದ ಪಟ್ಟಣದಲ್ಲಿ ಜ್ಞಾನ ದೀಕ್ಷೆ ಚಿನ್ನದ ಶಿಶು ವಿಹಾರ ಮತ್ತು ಜ್ಞಾನ ದೀಕ್ಷಾ ಹಿರಿಯ ಪ್ರಾಥಮಿಕ ಶಾಲೆ, ಜ್ಞಾನ ದೀಕ್ಷಾ ಪ್ರೌಢಶಾಲೆಯ ಜ್ಞಾನ ದೀಕ್ಷಾ ಕನ್ನಡ ಕಾನ್ವೆಂಟ್, ಕನ್ನಡ ಹಿರಿಯ ಪ್ರಾಥಮಿಕ ಶಾಲೆ ಆಳಂದ ಸಂಯುಕ್ತ ಆಶ್ರಯದಲ್ಲಿ ಶಿಕ್ಷಕರ ದಿನಾಚರಣೆ, ವನಭೋಜನ ಹಾಗೂ ಚಿಂತನ ಮಂಥನ ಕಾರ್ಯಕ್ರಮ ಆಯೋಜನೆ ಮಾಡಲಾಯಿತು. ಕಾರ್ಯಕ್ರಮವು ಶಾಲೆಯ ಮುಖ್ಯ ಗುರುಗಳಾದ ಕನಕಪ್ಪ ಬಂಡಿ ಮತ್ತು ಕಾರ್ಯದರ್ಶಿಗಳು ವಿದ್ಯಾವತಿ ಬಿ ಸುಳಾದ್ ಮೇಡಮ್ ಮತ್ತು ವೇದಿಕೆ ಮೇಲಿದ್ದ ಗಣ್ಯ ವ್ಯಕ್ತಿಗಳು ಡಾಕ್ಟರ್ ಸರ್ವಪಲ್ಲಿ ರಾಧಾಕೃಷ್ಣನ ಮತ್ತು ಜ್ಯೋತಿಬಾ ಫುಲೆ ಅವರ ಫೋಟೋ ಪೂಜೆ ಮಾಡುವ ಮುಖಾಂತರ ಕಾರ್ಯಕ್ರಮಕ್ಕೆ ಚಾಲನೆ ನೀಡಲಾಯಿತು. ಕಾರ್ಯಕ್ರಮ ಉದ್ದೇಶಿಸಿ ಶಾಲೆ ಅಧ್ಯಕ್ಷರು ಬಾಬುರಾವ್ ಎಸ್ ಸುಳ್ಳದ್ ಮಾತನಾಡಿದರು. ಶಿಕ್ಷಕರು ಹಾಕಿಕೊಟ್ಟ ಮಾರ್ಗದಲ್ಲಿ ನಾವು ಕೂಡ ನಡೆಯಬೇಕು ಮತ್ತು ಅಕ್ಷರ ಅವ್ವ ಸಾವಿತ್ರಿಬಾಯಿ ಫುಲೆಯವರ ಆದರ್ಶಗಳನ್ನು ನಮ್ಮ ಜೀವನದಲ್ಲಿ ಅಳವಡಿಸಿಕೊಂಡಿದ್ದಾದರೆ ನಮ್ಮ ಜೀವನ, ನಮ್ಮ ಬದುಕು ಬಹು ಸುಂದರವಾಗಿ ಸಾಗುತ್ತದೆ ಎಂದು ತಿಳಿಸಿದರು. ಇದೇ ವೇಳೆಯಲ್ಲಿ ವಿದ್ಯಾರ್ಥಿಗಳು ಮತ್ತು ಶಿಕ್ಷಕರು ಸಂಗೀತ, ಗಾಯನ ಮತ್ತು ವಿವಿಧ ವಿಷಯಗಳ ಚರ್ಚೆ ಮತ್ತು ಎಲ್ಲ ಶಿಕ್ಷಕರಿಗೆ ಮತ್ತು ಸಿಬ್ಬಂದಿಗಳಿಗೆ ಶಾಲೆ ಅಧ್ಯಕ್ಷರು ದಂಪತಿ ಸಮೇತ ವಸ್ತ್ರ ಅಲಂಕಾರ ಅತ್ಯುತ್ತಮ ಗೌರವದಿಂದ ಉಡುಗೊರೆ ಸಮರ್ಪಣೆ ಮಾಡಲಾಯಿತು. ಈ ಸಂದರ್ಭದಲ್ಲಿ ಶಿವಾನಂದ ಸ್ವಾಮಿ, ಪೂಜೆ ಮೇಡಮ್, ಮುಖ್ಯ ಗುರುಗಳು, ಸಿಬ್ಬಂದಿಗಳು, ಮುಖ್ಯ ಅಡಿಗೆದರು, ಮುದ್ದು ಮಕ್ಕಳು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ವರದಿ ಪ್ರಭುಗೌಡ್, Bayalu TV news, Aland.
ಒಂದೊಂದು ವಿಷಯ, ಸಂಸ್ಕಾರದ ವಿಷಯ ಕೊಟ್ಟು ಈ ಒಂದು ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೇವೆ. ನನ್ನ ಪಾಲಿಗೆ ಬಂದಂಥ ಒಂದು ವಿಷಯ ದಾನ. ಅನ್ನದಾನಕ್ಕಿಂತ ಅಕ್ಷರದಾನ ದೊಡ್ಡದೆಂದು, ಅಕ್ಷರದಾನ, ಅನ್ನದಾನ, ನೇತ್ರದಾನ ಮತ್ತು ರಕ್ತದಾನ, ಶ್ರಮದಾನ. ನಮ್ಮಲ್ಲಿ ದುಡ್ಡು ಯಾವುದೇ ನಮ್ಮ ಕುಳ್ಳಕ್ಕ ಕೈಲಿಂದ ಸಾಧ್ಯವಾಗಲಿಲ್ಲ ಅಂದ್ರೆ ಭೀ ನಾವು ಎಲ್ಲೇ ಒಂದು ನಮ್ಮ ಶ್ರಮ ವಹಿಸಿ ಅಲ್ಲಿ ಒಂದು ನಾವು ಸೇವಾ ಮಾಡಿದೆವು ಅಂದ್ರೆ ಅದು ಒಂದು ಶ್ರಮದಾನ ಆಗ್ತದೆ. ಅದಕ್ಕೆ ನಾವು ಮುಖ್ಯವಾಗಿ ಈ ಒಂದು ದಾನದ ಪ್ರಕಾರ ಮುಖ್ಯವಾದ ದಾನ ಯಾವುದಪ್ಪ ಅಂತಂದರೆ, ಈ ದಾನದ ಪೆಟ್ಟಿಗೆ ಏನಿರ್ತದಲ್ಲ ಮಠ ಮಂದಿರದಲ್ಲಿ, ಆ ದಾನದ ಪೆಟ್ಟಿಗೆಯನ್ನು ಒಂದು ಶಿಕ್ಷಣದಲ್ಲಿ ದಾನದ ಪೆಟ್ಟಿಗೆ ಇರಬೇಕು, ಒಂದು ಆಸ್ಪತ್ರೆಯಲ್ಲಿ ದಾನದ ಪೆಟ್ಟಿಗೆ ಇರಬೇಕು.
ಇದೇ ತರ ಹೆಚ್ಚಿನ ಸುದ್ದಿಗಾಗಿ ನೋಡ್ತಾ ಇರಿ Bayalu TV news.